ಧೈರ್ಯವಂತ ಯೋಧ ಮತ್ತು ಗುಪ್ತ ಯುದ್ಧ. ಬಹಳ ಹಿಂದೆ ಒಂದು ಸಣ್ಣ ಹಳ್ಳಿಯಲ್ಲಿ ಡ್ಯಾನಿಯಲ್ ಎಂಬ ಹುಡುಗ ವಾಸಿಸುತ್ತಿದ್ದನು. ಅವನು ದಯೆಯುಳ್ಳವನು ಮತ್ತು ದೇವರನ್ನು ಪ್ರೀತಿಸುತ್ತಿದ್ದನು. ಆದರೆ ಕೆಲವೊಮ್ಮೆ ಅವನು ಭಯಭೀತನಾಗುತ್ತಿದ್ದನು. ರಾತ್ರಿಯಲ್ಲಿ ಅವನು ಸಂದೇಹದ ಪಿಸುಮಾತುಗಳನ್ನು ಕೇಳುತ್ತಿದ್ದನು. ನೀನು ಸಾಕಷ್ಟು ಒಳ್ಳೆಯವನಲ್ಲ, ದೇವರು ನಿನ್ನನ್ನು ಪ್ರೀತಿಸುವುದಿಲ್ಲ ಎಂದು. ಒಂದು ಬೆಳಗ್ಗೆ ಡ್ಯಾನಿಯಲ್ ತನ್ನ ಅಜ್ಜನಿಗೆ ಹೇಳಿದನು. ಅವರು ಬುದ್ಧಿವಂತ ವಯಸ್ಸಾದ ಸೈನಿಕರಾಗಿದ್ದರು. ಅವನ ಅಜ್ಜ ನಗುತ್ತಾ ಹೇಳಿದರು, ಡ್ಯಾನಿಯಲ್, ನೀನು ದೇವರ ರಕ್ಷಾಕವಚವನ್ನು ಧರಿಸಬೇಕು. ನೀನು ನೋಡಲಾರದ ಒಂದು ಯುದ್ಧವಿದೆ, ಆದರೆ ದೇವರು ನಿನಗೆ ಬಲವಾಗಿ ನಿಲ್ಲಲು ರಕ್ಷಾಕವಚವನ್ನು ನೀಡಿದ್ದಾರೆ. ಆ ರಾತ್ರಿ ಡ್ಯಾನಿಯಲ್ ತಾನು ವಿಶಾಲವಾದ ಮೈದಾನದಲ್ಲಿ ನಿಂತಿರುವಂತೆ ಕನಸು ಕಂಡನು. ಕತ್ತಲೆ ನೆರಳುಗಳು ಅವನ ಕಡೆಗೆ ಬಂದವು, ಸುಳ್ಳು ಮತ್ತು ಭಯವನ್ನು ಪಿಸುಗುಟ್ಟುತ್ತಿದ್ದವು. ಆದರೆ ಇದ್ದಕ್ಕಿದ್ದಂತೆ ಹೊಳೆಯುವ ರಕ್ಷಾಕವಚವು ಅವನ ಪಕ್ಕದಲ್ಲಿ ಕಾಣಿಸಿಕೊಂಡಿತು. ಸತ್ಯದ ನಡುಗಟ್ಟು ಅವನ ಸೊಂಟದ ಸುತ್ತ ಸುತ್ತಿತ್ತು. ನೀತಿಯ ಎದೆಯ ರಕ್ಷಾಕವಚವು ಅವನ ಹೃದಯವನ್ನು ಕಾಪಾಡಿತು. ಶಾಂತಿಯ ದೃಢವಾದ ಪಾದರಕ್ಷೆಗಳು ಅವನಿಗೆ ದೃಢವಾಗಿ ನಿಲ್ಲಲು ಸಹಾಯ ಮಾಡಿದವು. ನಂಬಿಕೆಯ ಗುರಾಣಿ ಸಂದೇಹದ ಬೆಂಕಿಯ ಬಾಣಗಳನ್ನು ತಡೆದುಕೊಂಡಿತು. ರಕ್ಷಣೆಯ ಹೊಳೆಯುವ ಶಿರಸ್ತ್ರಾಣವು ಅವನ ಆಲೋಚನೆಗಳನ್ನು ರಕ್ಷಿಸಿತು ಮತ್ತು ಅವನ ಕೈಯಲ್ಲಿ ಆತ್ಮದ ಖಡ್ಗವಿತ್ತು, ದೇವರ ವಾಕ್ಯ. ನೆರಳುಗಳು ಆಕ್ರಮಣ ಮಾಡಿದಾಗ ಡ್ಯಾನಿಯಲ್ ಗುರಾಣಿಯನ್ನು ಎತ್ತಿ ದೇವರ ವಾಗ್ದಾನಗಳನ್ನು ಮಾತನಾಡಿ ಧರ್ಮಗ್ರಂಥದ ಖಡ್ಗವನ್ನು ಬೀಸಿದನು. ನೆರಳುಗಳು ಓಡಿದವು ಮತ್ತು ಬೆಳಕು ಮೈದಾನವನ್ನು ತುಂಬಿತು. ಡ್ಯಾನಿಯಲ್ ಎಚ್ಚರವಾದಾಗ ಅವನು ಪಿಸುಗುಟ್ಟಿದನು, ನಾನು ಒಬ್ಬಂಟಿಯಲ್ಲ, ದೇವರ ರಕ್ಷಾಕವಚದೊಂದಿಗೆ ನಾನು ಬಲವಾಗಿ ನಿಲ್ಲಬಹುದು. ಆ ದಿನದಿಂದ ಸುಳ್ಳುಗಳು ಅಥವಾ ಭಯಗಳು ಅವನ ಹೃದಯವನ್ನು ಆಕ್ರಮಿಸಲು ಪ್ರಯತ್ನಿಸಿದಾಗಲೆಲ್ಲ ಡ್ಯಾನಿಯಲ್ ದೇವರ ಸಂಪೂರ್ಣ ರಕ್ಷಾಕವಚವನ್ನು ಧರಿಸಲು ನೆನಪಿಸಿಕೊಂಡನು ಮತ್ತು ಪ್ರಭುವಿನ ಶಕ್ತಿಯನ್ನು ನಂಬಿದನು. ಪಾಠ: ಡ್ಯಾನಿಯಲ್ನಂತೆ ನಾವು ನೋಡಲಾರದ ಯುದ್ಧಗಳನ್ನು ಎದುರಿಸುತ್ತೇವೆ, ಆದರೆ ದೇವರ ರಕ್ಷಾಕವಚದೊಂದಿಗೆ ಭಯ, ಪ್ರಲೋಭನೆ ಮತ್ತು ಸುಳ್ಳುಗಳ ವಿರುದ್ಧ ನಾವು ದೃಢವಾಗಿ ನಿಲ್ಲಬಹುದು. ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ. ಎಫೆಸಿಯದವರಿಗೆ 6:11.